ನಡಿಯ ಪಾರ್ತು, ಹ್ಞೂ ಅಂಗನವಾಡಿಗೆ ಬಿಟ್ಟು ಬತ್ನಿ. ಇಲ್ಲಿ ಮೂರ್ ನಾಲ್ಕು ದಿನ ಹೋಗಿಲ್ಲ, ಹೊಸ ಮನೆಗೆ ಬರೋದೆಲ್ಲನ ಇರ್ಲಿ, ಅಂಗನವಾಡಿನೇ ಮರ್ತು ಬಿಟ್ಟೆ ನೀನು ಹಂಗೇನೆ. ನೋಡಿಯಪ್ಪ ಮೊದ್ಲು ಅಂಗನವಾಡಿಗೆ ಹೋಗನಿ.
ಅಜ್ಜಿ ಬಿಡಜ್ಜಿ, ಏನು ಬೇಡ, ಇವತ್ತೊಂದಿನ ನಾನು ಹೋಗೋಕೆ ಇಷ್ಟ ಇಲ್ಲ, ಹೋಗಜ್ಜಿ, ಇನ್ನೊಂದ್ ಎರಡು ದಿನ ಆಡನಿ. ಇವಾಗ ಇನ್ನೇನ್ ಬೇಡ, ಭಾನುವಾರ ಆದ್ಮೇಲೆ ಒಂದಿನ ಬರ್ತೈತಲ್ಲ, ಅವತ್ತು ಹೋಗೋಣ.
ಓ, ಭಾನುವಾರ ಆದ್ಮೇಲೆ ಬರೋದು ಸೋಮವಾರ.
ಅಜ್ಜಿ, ನಮ್ಮ ಅಂಗನವಾಡಿಗೆ ಎರಡು ದಿನ ರಜೆ ಕೊಡ್ತಾರಲ್ಲ, ಅದ್ರ ತಿರುಗ್ ದಿನ ಹೋಗೋಣ.
ಓ, ಇವನ್ ದಿನಗಳು ನೋಡ್ಕೊಂಡು ಹೋಗೋದು ಯಾವಾಗ ಕಂಡ್ಕೊಂಡು. ಆಹಾ, ನೋಡಿಯಪ್ಪ ಸಾಕು ಹೋಗೋಣ ಅಂಗನವಾಡಿಗೆ.
ಅಜ್ಜಿ, ನಾವು ಹೊಸ ಮನೆಗೆ ಬಂದಿದೀವಲ್ಲ ಅಜ್ಜಿ, ಅದಕ್ಕೆ ಬೇಡ, ಸುಮ್ಮನಿರಜ್ಜಿ, ಇಲ್ಲಿಂದ ಅಷ್ಟು ದೂರ ಯಾರು ನಡ್ಕೊಂಡು ಹೋಗ್ತಾರೆ?
ಓ, ನಾನು ಇಲ್ವಾ ಇಲ್ಲಿ ಕರ್ಕೊಂಡು ಹೋಗಕ್ಕೆ? ಎತ್ಕೊಂಡು ಹೋಗ್ತೀನಿ ನೋಡಿಯಪ್ಪ ಹೋಗನಿ. ಏನಮ್ಮ ಇವಂದು? ಓಡೆ ಅಂಗನವಾಡಿಗೆ ಹೋಗೋಣ ನೋಡಿಯಪ್ಪ ಅಂದ್ರೆ ಬರೋಲ್ಲ ಅಂತಾನೆ.
ಅತ್ತೆ ಅತ್ತೆ ಪ್ಲೀಸ್ ಅತ್ತೆ, ಪ್ಲೀಸ್ ಅತ್ತೆ, ನೀನು ಹೋಗೋವರೆಗೂ ನಾನು ಅಂಗನವಾಡಿಗೆ ಹೋಗಲ್ಲ, ನೀನಾದ್ರೂ ಹೇಳತ್ತೆ ಅಜ್ಜಿ ತಗೆ.
ಬಿಡ ಮಾತ ಸಣ್ಣ ಹುಡುಗ, ಏನು ಅಂಗನವಾಡಿಗೆ ಹೋಗ್ಲಿಲ್ಲ ಅಂದ್ರೆ ಏನು ಅವ್ರೇನೇನ ಎಕ್ಸಾಮ್ನಾಗ ಫೇಲ್ ಮಾಡ್ತಾರೇನು? ಹೋಗ್ಲಿ ಬಿಡು, ಅವ್ನಿಗಿಷ್ಟ ಬಂದಂಗೆ ಹೋಗ್ಲಿ, ಯಾಕೆ ಸುಮ್ಮನೆ ಬಲವಂತ ಮಾಡ್ತೀಯ? ನಾನು ಹೋಗೋವರೆಗೂ ನಾನು ನೋಡಿ ಅಂಗನವಾಡಿಗೆ ಹೋಗಲ್ಲ ಅಂತಾನೆ, ಇರ್ಲಿ ಬಿಡಮ್ಮ. ಓಹೋ, ಇಬ್ರು ಅತ್ತೆ ಅಳಿಯ ಹಂಗೇನೆ ಘನವಾಗಿದ್ದೀರಿ ಹೇಳು. ಏನ್ ಮಾಡ್ತಾನೆ ಅವನು? ಇನ್ನೇನು ಮನೆ ಎಲ್ಲನ ನೀಟಾಗಿ ಎಲ್ಲ ಸಾಮಾನೆಲ್ಲ ಎತ್ತಿಕೊಂಡಿದೀವಿ, ಇನ್ನೇನು ಕೆಲಸ ಇಲ್ಲ, ಹೋಗ್ಲಿ ಬಿಡು, ಆಟ ಆಡ್ತಾನೆ. ನಮಗೂ ಅವನ್ನ ಕರ್ಕೊಬರಕ್ಕೆ ಬಿಟ್ಟು ಬರಕ್ ಆಗಲ್ಲ ಅಂಬಕ್ಕೆ ನಮ್ಗೆ ಇನ್ನೇನು ವಾಗತ್ನಾನು ಇಲ್ಲ, ಎಲ್ಲ ಜೋಡಿಸ್ಕೊಂಡಿದೀವಿ. ಇವಾಗ ಇಲ್ಲಿ ಕುತ್ಕೊಂಡು ಏನ್ ಮಾಡ್ತಾನಂತೆ? ಗಂಗಾ ಮೊದಲೇ ರೆಡಿ ಮಾಡ್ಯಾಳೆ, ಕರ್ಕೊಂಡೋಗಿ ಬಿಟ್ಟು ಬರತ್ತೆ ನಿಂದ ಈ ಪಟ ಅದೇ ಕೆಲಸ, ಅಂಗನವಾಡಿಗೆ ಬಿಟ್ಟು ಬರೋದು ಕರ್ಕೊಬರೋದು ಇವನ್ನ ಅಂತ. ಇವಾಗ ನಾನು ಹೋಗ್ಲಿಲ್ಲ ಅಂದ್ರೆ ಗಂಗಾ ಏನಿಲ್ಲಮ್ಮು, ಹ್ಞೂ ನಿಮ್ಮ ಅತ್ತೆ ಬಗ್ಗೆ ಗೊತ್ತಿಲ್ಲ, ಹ್ಞೂ ಏನಿಲ್ಲ ಉರ್ದು ಉಪ್ಪಾಕ್ ಬಿಡ್ತಾಳೆ ಹಂಗೇನೆ. ಏ ನಡಿಯಪ್ಪ ಹೋಗನಿ, ನಿಮ್ಮ ಅತ್ತೆ ನಿನ್ನೂ ಇರ್ತಾಳೆ ಅಂಗನವಾಡಿಯಿಂದ ಬಂದು ನಿಮ್ಮ ಅತ್ತೆ ತಗ ಆಟ ಆಡ್ಕೊಂಬಂತೆ.
ಅತ್ತೆ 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 ಪ್ಲೀಸ್ ಅತ್ತೆ, ಪ್ಲೀಸ್ ಅತ್ತೆ, ನೀನಾದ್ರೂ ಹೇಳತ್ತೆ.
ಬಿಡ ಮಾತ, ಸಣ್ಣ ಹುಡುಗ ಏನು ಅಂಗನವಾಡಿ ಏನು ಅದೇನೇನ ಏನಾನ ದೊಡ್ಡ ಸ್ಕೂಲಲ್ಲ ಏನಿಲ್ಲ, ಅವನೇನೇನು S L C P U C ಏನಲ್ಲ, ಒಂದಿನ ಹೋಗ್ಲಿಲ್ಲ ಅಂದ್ರೆ ಸಿಲೆಬಸ್ ಮಿಸ್ ಆಗುತ್ತಪ್ಪ, ಎಕ್ಸಾಮಿಗೆ ಮಾರ್ಕ್ಸ್ ಬರೋಲ್ಲ ಅಂಬಕ್ಕೆ ಏನಾಗಲ್ಲ ಬಿಡು, ಇನ್ನು ಸಣ್ಣನು. ಅದು ಅಲ್ಲದೆ ಅವ್ನಿಗೆ ನೆನಪಿನ ಶಕ್ತಿ ಚೆನ್ನಾಗೇ ಐತಿ, ಎಷ್ಟು ಚೆನ್ನಾಗಿ ಅಂಗನವಾಡಿ ಕಲ್ತ್ಕೊಂಡು ಅವೆಲ್ಲ ಹೇಳ್ತಂಗೆ ಗೊತ್ತೇನು?
ಅತ್ತೆ ನೀನಾದ್ರೂ ಹೇಳತ್ತೆ. ಹ್ಮ್ ಈ ಅಜ್ಜಿ ನೋಡ್ ನನ್ನ ಅಂಗನವಾಡಿ ಕರ್ಕೊಂಡು ಹೋಗ್ತತೆ. ನಾನು ಎಲ್ಲ ಹೇಳ್ತೀನತ್ತೆ, ನೀನ್ ಬೇಕಾದ್ರೆ ಏನ್ ಬೇಕಾದ್ರೂ ಕೇಳು. ಎ ಬಿ ಸಿ ಡಿ ಹೇಳ್ತೀನಿ, ಕನ್ನಡ ರೈಮ್ಸ್ ಹೇಳ್ತೀನಿ, ಮತ್ತೆ ಒನ್ ಟೂ ತ್ರೀ ಹೇಳ್ತೀನಿ. ಇನ್ನು ಏನ್ ಬೇಕು? ಅ, ಆ, ಈ ನಾಲ್ಕು ಬರ್ತವೆ ಗೊತ್ತಾ ನಂಗೆ?
ಅಮ್ಮ ಎಂಥ ಚೆನ್ನಾಗಿ ಎಲ್ಲ ಹೇಳ್ತಾನೆ, ನೀನು ಹೋಗು ಹೋಗು ಅಂತೀಯ.
ಅತ್ತೆ, ನಂಗೆ ತೋಟಕ್ಕೆ ಹೋಗೋ ತಿಮ್ಮ ತೋಳ ಬಂದಿತಮ್ಮ ಅಂತಾನು ಅದು ಕೂಡ ರೈಮ್ಸ್ ಬರ್ತೈತತ್ತೆ, ಅದನ್ ಕೂಡ ಹೇಳ್ತೀನಿ. ಈ ಅಜ್ಜಿ ನಾನು ಸುಮ್ಮನೆ ತಲೆ ತಿಂತೈತೆ. ಪ್ಲೀಸ್ ಅತ್ತೆ, ಪ್ಲೀಸ್ ಅತ್ತೆ.
ಏನು ಏನು ಮಾಡ್ತಿದ್ರಾ? ಅಂಗನವಾಡಿಗೆ ಹೋಗ್ರಿ ಅಂತ ಅವಾಗ ಹೇಳಿಲ್ಲ, ಏನು ಮಾಡ್ತಿದ್ರ ಇಲ್ಲಿ ನಿಂತ್ಕೊಂಡು? ನೋಡು ಬಂತಿ ಹುಡುಗಿ, ಹ್ಞೂ ಹೆಂಗೆ ಬೈತೈತೆ ಹಂಗೇನೆ. ಈಟೊತ್ತಾದ್ರೂ ಅಂಗನವಾಡಿಗೆ ಬಿಟ್ಟು ಬಂದಿಲ್ಲ ಅಂತ ಇವಾಗ ಇವಳು ನಾನು ಕ್ಲಾಸ್ ತಕೊಂತಾಳೆ. ಇವನ್ ನೋಡಿದ್ರೆ ಹಂಗೆ ನೀಟಾಗಿದೆ ನೀಟಾಗೆ ಗೇಣುದ್ದ ಯೋಸ್ ಮಾತಾಡ್ತಾನೆ, ಅತ್ತೆ ಬಂದಾಳೆ ಮಾಮ್ ಬಂದಾನೆ ನಾನು ಅಂಗನವಾಡಿಗೆ ಹೋಗಲ್ಲ ಅಂತ. ಇವನ್ನೆಲ್ಲ ಹೇಳಿದ್ರೆ ಸುಮ್ಕೆ ಬಿಡ್ತಾಳೆ ಅವಳು.
ಮಾಡ್ತಿದ್ಯಾ ಪಾರ್ಥು? ಅಂಗನವಾಡಿಗೆ ಹೋಗು ಅಂತ ಹೇಳಿಲ್ಲ ನಾನು. ಆ ನೋಡಮ್ಮ, ಆದ್ಮೇನೆ ಅವಾಗಿಂದ ನಿನ್ನ ಮಗನ ಗೋಗರಿತಿದ್ದೀನಿ, ನೋಡಿಯಪ್ಪ ಅಂಗನವಾಡಿಗೆ ಹೋಗ ನೀನು, ನೋಡಿಯಪ್ಪ ಅಂಗನವಾಡಿಗೆ ಹೋಗೋಣ ಅಂದ್ರೆ ಅತ್ತೆ ಇದ್ದಾಳೆ, ನಾನು ಅತ್ತೆ ತಗ ಆಟ ಆಡ್ಕೊಂತೀನಿ, ಅದು ಅಲ್ದೇನೆ ಭಾನುವಾರ ಆದ್ಮೇಲೆ ಒಂದಿನ ಬತ್ತೈತಲ್ಲ ಅವತ್ತು ಹೋಗ್ತಾನಂತೆ. ಆ ಇನ್ಯಾವ ವಾರಗಳು ನಿಂಗೆ ನೆನಪಿಲ್ಲ, ಸೋಮವಾರ ಮಂಗಳವಾರ ಬುಧವಾರ ಭಾನುವಾರ ಮಾತ್ರ ನೆನ್ಪಿಕ್ಕೆಣನಂತೆ.
ಹ್ಞೂ ಅಜ್ಜಿ, ಮತ್ತೆ ಭಾನುವಾರ ದಿನ ರಜಾ ಇರ್ತೈತಲ್ಲ, ಅದು ಮಾತ್ರ ನನಗೆ ಚೆನ್ನಾಗಿ ನೆನ್ಪೈತೆ ಗೊತ್ತಾ?
<laughs> ಮತ್ತೆ ಇನ್ನೇನ್ ಮಾಡ್ತಾರೆ ಪಾಪ, ವಾರದ್ದಕ್ಕೂ ಕಾತ್ಕೊಂಡಿರ್ತಾರೆ, ಯಾವಾಗ ರಜೆ ಬರ್ತೈತಪ್ಪ, ಯಾವಾಗ ಅಂಗನವಾಡಿಗೆ ಹೋಗ್ದಾಗ ಮನೆಗೆ ಆಟ ಆಡ್ಗ್ಯಮನಪ್ಪ ಅಂತ. ಅದಕ್ಕೆ ಅದೊಂದೇ ವಾರ ನೆನಪೈತೆ ಅಲ್ವೇನಾ?
ಹ್ಞೂ ಅತ್ತೆ, ನಮ್ಮ ಅಂಗನವಾಡಿಗೇನು ಹೇಳ್ಕೊಡ್ತಾರೆ, ಚೈತ್ರ, ವೈಶಾಖ, ಮತ್ತೆ ಜನವರಿ, ಫೆಬ್ರವರಿ, ಮತ್ತೆ ಭಾನುವಾರ, ಸೋಮವಾರ. ಆದ್ರೆ ನನಗೆ ಮುಂದೆ ಗೊತ್ತಿಲ್ಲ, ಎರಡೆರಡೇ ಗೊತ್ತು ಅಷ್ಟೇನೆ. ಅದಕ್ಕೆ ಭಾನುವಾರ ಮಾತ್ರ ನಮ್ಮ ಮೇಡಮ್ ಹೇಳಿತ್ತು, ಅದೇ ರಜೆ ಬಿಡ್ತಾರಲ್ಲ ಅದು ಭಾನುವಾರ ಅಂತ. ಅದಕ್ಕೆ ಅದೊಂದು ಮಾತ್ರ ಚೆನ್ನಾಗಿ ನೆನ್ಪೈತೆ ಕಣತೆ.
ಹೌದೌದು, ಹಾ ರಜಾ ಮಾತ್ರ ಚೆನ್ನಾಗಿ ನೆನ್ಪಿಕೊಂಡಿರ್ತೀಯ. ಇವಾಗ ನೋಡು, ಅತ್ತೆ ಬಂದಾಳೆ, ಮಾಮ ಬಂದಾನೆ, ಒಂದಿನ ಸೌಮ್ಯ ಬಂದಾಳೆ ಅಂತ ಇರು, ಇದಕ್ಕಿನ್ನು ಮುಂಚೆ ಪ್ರೇಮ ಬಂದಾಳೆ ಅಂತ ಬರೀ ಇದನ್ನೇ ಹೇಳ್ಕೊಂಡಿರು, ನೀನು ಅಂಗನವಾಡಿಗೆ ಹೋಗ್ಬೇಡ. ಮತ್ತೆ ಬಂದಾಳ ಅಂತ ಒಂದ್ಸರಿ, ಸೌಮ್ಯತೆ ಬಂದಾಳ ಅಂತ ಒಂದ್ಸರಿ, ಬರೇ ಇಂಥವೇ ಮಾತಾಡ್ಕೊಂಡು ಕೂಕ ನೀನು. ಹಾ ಬರೇ ಇವನ್ನೇ ಹೇಳ್ಕೊಂಡು ಅಂಗನವಾಡಿಗೆ ಹೋಗ್ದಂಗೆ ಏನ ಮಾಡ್ತೀಯ? ಹೋಗಿ ಅಲ್ಲಿ ಒಂದೊಂದು ಗುಡ್ಡು ಕೊಡ್ತಾರೆ, ಕೂಕೊಂಡು ತಿಂದು ಬಾ.
ಕೋಳಿಗುಡ್ಡು ಒಂದೇ ಕೊಡೋದು.
ಓ ಇರೋದು ಇವನಿಗೆ ಎರಡೆರಡು ಕೊಡ್ತಾರೆ ದಿನಕ್ಕೆ, ನೋಡಿಯ ನಿನ್ನ.
ಅತ್ತೆ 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 ಪ್ಲೀಸ್ ಅತ್ತೆ, ನೀನಾದ್ರೂ ಹೇಳತ್ತೆ. ನೀನೊಂದ್ ಸ್ವಲ್ಪ ನಮ್ಮ ಅಮ್ಮಂಗೆ ಹೇಳೋದೇ ಇಲ್ಲ. ಅದೇ ಪೇಮತ್ತೆ ಆಗಿದ್ರೆ ಎಷ್ಟು ಚೆನ್ನಾಗಿ ನನ್ನ ಬರ ನಮ್ಮ ಅಂತಕ್ ಹೋಗಿ ಆಟ ಆಡೋಣ ಅಂತ ಕರ್ಕೊಂಡು ಹೋಗ್ತಿತ್ತು. ನನ್ನ ಅಂಗನವಾಡಿಗೆ ಕಳಿಸ್ತಿರ್ಲಿಲ್ಲ. ನೀನಿದೀಯಾ, ನೀನೇನು ಹೇಳಲ್ಲ, ಹೋಗು ಸೌಮ್ಯತ್ತೆ.
ಅಯ್ಯೋ ಪಾಪ ಬಿಡು, ಅದಕ್ಕೆ ಅವ್ನು ಯಾಕೆ ಅಷ್ಟೊಂದು ಇದು ಮಾಡ್ತೀಯ? ಅವ್ನಿಗೆ ಅನ್ವಾಗ ಎಲ್ಲ ನೆನಪಿನ ಶಕ್ತಿ ಐತಿ, ಎಲ್ಲ ಹೇಳ್ತಾನೆ. ಏನು ಒಂದು ಎರಡು ದಿನ ಹೋಗ್ಲಿಲ್ಲ ಅಂದ್ರೆ ಏನಾಗಲ್ಲ, ನಾನು ಹೋಗೋವರೆಗೂ ಅವ್ನು ಕಳಿಸ್ಬೇಡಮ್ಮ, ನಾನು ನೋಡ ಅಷ್ಟೇ, ನನಗೂ ಬೇಜಾರಾಗುತ್ತೆ ಅಷ್ಟೇ. ನಾನು ಹಂಗಂದ್ರೆ ಪುನಿ ಫೋನ್ ಮಾಡಿ ನಾಳೆಗೆ ಹೋಗ್ಬಿಡ್ತೀನಿ, ಇವ್ ನಾನು ಇರೋವರೆಗೂ ನಾ ಹೋಗೋದೇ ಬೇಡ ಅಲ್ವೇ? ಅವನೇನು ಅಲ್ಲೇ ಅಂಗನವಾಡಿಗೆ ಇರ್ತಾನೆ ನಮಗೆ ಮಾತಾಡ್ತೀಯಲ್ಲೇ, ಹೋಗಿ ಒಂದು ಎರಡು ಗಂಟೆ ಕೂಕೊಂಡಿದ್ದು ಬರ್ಲಿ ಬಿಡು.
ಏನ್ರೋ ಮನೆ ಮುಂದೆ ನಿಂತ್ಕೊಂಡು ಪಂಚಾಯ್ತಿ ನಿಮ್ಮದು?
ಹೋಗ್ರಿ, ನಾನು ನಿಮ್ ತಗ ಯಾರ ತಗೋ ಮಾತಾಡಲ್ಲ. ನಾನೊಂದಿನ ಇವತ್ತು ಅಂಗನವಾಡಿಗೆ ಹೋಗಲ್ಲ ಅಂದ್ರೆ ಹ್ಞೂ ಹಂಗೆ ಎಷ್ಟು ಎಲ್ಲರೂ ಬೈತಾರೆ. ನನ್ನೆಲ್ಲರೂ ಅಂಗನವಾಡಿಗೆ ಹೋಗು ಹೋಗು ಅಂಬರೆ. ನಾನು ಸೌಮ್ಯತ್ತೆ ತಗ ಆಟ ಆಡ್ತೀನಿ ಅಂದ್ರೆ ಯಾರು ನನ್ನ ಆಟ ಆಡಕ್ಕೂ ಬಿಡಲ್ಲ. ಸರಿ ಆಯ್ತು ಬಾರಜ್ಜಿ, ಕರ್ಕೊಂಡು ಹೋಗಿ ಅಂಗನವಾಡಿಗೆ ಹೋಗ್ತೀನಿ. ಹ್ಮ್ ಯಾರು ನನ್ನ ಯಾರುನು ಬಿಡಪ್ಪ ಹೋಗ್ಲಿ, ಇವತ್ತೊಂದಿನ ಆಟ ಆಡ್ಕ ಅಂತ ಹೇಳೋದೇ ಇಲ್ಲ. ಎಲ್ಲರೂ ಅಂಗನವಾಡಿಗೆ ಹೋಗ್ರಿ ಅಂತೀನಿ ಹೇಳ್ತೀರ.
ಬಿಡು ಅದಕ್ಕೆ ಪಾಪ ಸಣ್ಣ ಹುಡ್ಗ, ಏನೋ ನಾನು ಇದೀನಿ ಅಂತ ಕೇಳ್ತಾನೆ, ನಾನು ಇಲ್ದಾಗ ಪ್ರೇಮ ಇಲ್ದಾಗ ಹೋಗ್ತಾನೆ ತಾನೆ. ಓ ಹಂಗಾದ್ರೆ ಪ್ರೇಮ ಡೆಲಿವರಿಗೆ ಬರ್ತಾಳೆ ಹಂಗಂತ ಅಷ್ಟು ದಿನನೂ ಇಲ್ಲೇ ಮನೆ ಕುಂಡ್ಸ್ಕೊಂಬಕ್ಕಾಗುತ್ತಾ? ಇವೆಲ್ಲ ನಾಟಕಗಳು, ಅವ್ರು ಬಂದಾರೆ ಇವ್ರು ಬಂದಾರೆ ಅಂತ ಎಲ್ಲ ಬರೇ ನಾಟಕ ಆಡ್ತಾನೆ.
ಹೋಗ್ಲಿ ಬಿಡಮ್ಮ, ಇವತ್ತು ಯಾಕೋ ಹುಡ್ಗ ಹೋಗಲ್ಲ ಅಂತಾನೆ, ಒಂದಿನಕ್ಕೆ ಏನಾಗಲ್ಲ ಹೇಳಿ ನೋಡಿ ರೋಳಾಕಿ.
ಸರಿ ಹೆಂಗಾರು ಮಾಡ್ಕೇಳ್ರಿ, ನಾನು ಹೇಳಿದ್ರೆ ಎಲ್ಲಿ ಕೇಳ್ತೀರಾ, ಎಲ್ಲ ಅವನಿಗೆ ಸಪೋರ್ಟ್ ಮಾಡ್ತೀರಾ. ಇನ್ನೇನಾ? ಹಾಂ ಮೋಟ್ ಮೆಣಸಿಕಾಯಿ ಸರಿ ಆತಲ್ಲ, ನಿಮ್ಮ ಅಮ್ಮ ಬಿಡತ್ತ ಹೋಗ್ಲಿ ಅಂತ ಸುಮ್ಕಲ್ಲ, ಇವಾಗ ಒಂದಿಟ್ಟು ನಗು.
ಏ ನನ್ಗಂತೂ ತುಂಬಾ ಖುಷಿ ಆಯ್ತು ಕಣಜ್ಜಿ.
ಸೌಮ್ಯ, ಸೌಮ್ಯ, ಯಾಕೋ ನಾ ಎದೆ ಹಿಡ್ಕೊಂಡಂಗೆ ಆಗ್ತೈತೆ ಕಣಮ್ಮ, ಉಸಿರಾಡೋಕ್ಕಾಗ್ತಿಲ್ಲ. ಒಂದಿಷ್ಟು ನೀರನ್ನು ತತ್ತ ಹೋಗಮ್ಮ ಸೌಮ್ಯ, ಸೌಮ್ಯ.
ಏನಾಯ್ತಪ್ಪ ನಿಂಗೆ? ಯಾಕೆ?
ಅಮ್ಮಯ್ಯ, ಯಾಕೋ ಉಸಿರಾಡೋಕ್ಕಾಗ್ತಿಲ್ಲ ಅಮ್ಮಯ್ಯ, ಎದೆಗೆಲ್ಲ ಸಿಕ್ಕಾಕೊಂಡಂಗೆ ಆಗ್ತೈತೆ, ಉಸಿರು ತಿರ್ಕೊಂಬಕ್ಕೆ ಆಗ್ತಿಲ್ಲ ಕಣಮ್ಮ ಸೌಮ್ಯ, ಸೌಮ್ಯ.
ಏನಾಯ್ತ್ರಿ? ಏನಾದ್ರಿ ನಿಮ್ಗೆ? ಯಾಕ್ರಿ ಹಂಗ್ ಮಾಡ್ತಿದ್ಯಾ? ಯಾಕಪ್ಪ, ಏನಾಯ್ತಪ್ಪ ನಿನ್ಗೆ? ಅಪ್ಪ ಅಪ್ಪ ಮಾತಾಡಪ್ಪ.
ಅಮ್ಮ ಅಮ್ಮ, ಬೇಗ ಓಡ್ ಬಾ ಅಮ್ಮ, ತಾತ ಯಾಕೋ ಬಿದ್ದೋಗೈತೆ, ತಾತ ಯಾಕೋ ಒಂಥರ ಆಗ್ತೈತೆ, ಬೇಗ ಬಾ ಅಮ್ಮ.
ಏನಾತ್ರಿ? ಯಾಕ್ರಿ ಯಾಕ್ರಿ ಹಿಂಗ್ ಆಡ್ತೀರಾ? ಉಸಿರಾಡಕ್ಕೂ ಆಗ್ತಿಲ್ಲಲ್ಲ, ಏನಾಗ್ತೈತ್ರಿ ನಿಮ್ಗೆ? ಪಾಪ ಏನಾತಪ್ಪ? ಯಾಕಪ್ಪ?
ಗೌರಿ, ಗೌರಿ, ನನ್ನ ಕೈಲಿ ಆಗ್ತಿಲ್ಲ ಕಣೆ, ಯಾಕೋ ಉಸಿರು ಹಿಡ್ಕೊಂಡಂಗೆ ಆಗೈತೆ, ಎದೆಯಾಗೆಲ್ಲ ಸಿಕ್ಕಾಕೊಂಡಂಗೆ ಆಗ್ತೈತೆ, ಏನು ಮಾಡೋಕ್ಕಾಗ್ತಿಲ್ಲ, ತಲೆ ಎಲ್ಲ ಒಯ್ಕೊಂಡು ಹೋಗ್ತೈತೆ ಗೌರಿ, ಹಂಗೇನೇ ಎಲ್ಲ ಹೊರಗೆ ಬಂದಂಗೆ ಆಗ್ತೈತೆ ಗಂಟ್ಲಾಗೆ, ಆಗ್ತಿಲ್ವೇ ಗೌರಿ, ಆಗ್ತಿಲ್ಲ.
ಅತ್ತೆ ಏನಾಯ್ತತ್ತೆ ಮಾವಂಗೆ? ಯಾಕತ್ತೆ ಏನಾಯ್ತತ್ತೆ? ಅದ್ಗೆ ನೋಡಿ ಅತ್ಗೆ, ನೀವಾದ್ರೂ ಹೇಳಿ ಅದ್ಕೆ. ಅಪ್ಪಾಜಿಗೆ ಯಾಕೋ ಉಸಿರಾಡ್ತಿಲ್ಲಂತೆ, ಎದೆಗೆಲ್ಲ ಸಿಕ್ಕಾಕೊಂಡೈತೆ, ತಲೆ ಸುತ್ತುತ್ತೈತೆ ಅಂತ ಏನೇನೋ ಮಾತಾಡ್ತಾ ಐತೆ, ಭಯವಾಗ್ತೈತೆ ಅತ್ಗೆ. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ಅಯ್ಯೋ ಯಾರಾದ್ರೂ ಬರ್ರಪ್ಪ, ನನಗೆ ಏನು ಗೊತ್ತಾಗ್ತಾನೆ ಇಲ್ಲ. ಅಯ್ಯೋ ಮಾವ ಏನಾಯ್ತು ಮಾವ, ಹೇಳಿ ಮಾವ.
ಮಾತಾಡೋಕ್ಕಾಗಲ್ಲಮ್ಮ, ನನ್ನ ಕೈಲಿ ಉಸಿರಾಡೋಕ್ಕಾಗ್ತಿಲ್ಲ, ಎದೆಯಾಗ ಸಿಕ್ಕಾಕೊಂಡು ಆಗ್ತೈತಮ್ಮ, ಆಗ್ತಿಲ್ಲಮ್ಮ.
ಅಯ್ಯೋ ದೇವ್ರೆ, ಏನು ಮಾಡೋದೀಗ? ಏ ಪಾರ್ತು ಪಾರ್ತು ಅಲ್ಲಿ ಹೋಗಿ ಬಂಗಾರ ಏನ ಇದನ್ನಲ್ಲ ಹೋಗಿ ಕರ್ಕೊಬರಗಪ್ಪ, ಅವ್ನ ಕಾರ್ ಐತಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗನಿ. ಬಿರಿನ್ ಹೋಗೋ ಪಾರ್ತು, ಬಂಗಾರಿ ಮಾಮನ್ ಕರ್ಕೊಬ ನೀನು.
ಕರ್ಕೊ ಬರ್ತೀನಿ.
ರಪ್ಪನ್ ಹೋಗು, ತಾತುಗೆ ಹುಷಾರಿಲ್ಲ, ನಿಮ್ಮ ಅಪ್ಪಗೆ ಫೋನ್ ಮಾಡ್ತೀನಿ ನಾನು. ಮ್ಯಾ ನಾನು ಒಳಗೆ ಫೋನ್ ಐತೆ ತಗೊಬತ್ತೀನಿ. ಅಷ್ಟೊತ್ತಿಗೆ ಮಾಮನ್ ನೋಡ್ಕೆ, ಎದೆ ಒಂದು ಸ್ವಲ್ಪ ಉಜ್ಜು, ಕೈ ಕಾಲು ಅತ್ತೆ, ಕೈ ಕಾಲು ಉಜ್ಜತ್ತೆ, ನೀನು ಎದೆ ಒತ್ತೆ ಒಂದು ಸ್ವಲ್ಪ. ನನಗೆಲ್ಲೋ ಯಾಕೋ ಡೌಟ್ ಬರ್ತೈತೆ, ಮಾಮಂಗೆ ಉಸಿರಾಡಕ್ಕೆ ಆಗ್ತಿಲ್ಲ ಅಂದರೆ ಎದೆ ನೋವು ಹಿಡ್ಕೊಂಡೈತೆ, ಎದೆ ಹಿಡ್ಕೊಂಡೈತೆ, ಎದೆ ನೋತೈತೆ ಅಂದರೆ ಎಲ್ಲೋ ಹಾರ್ಟ್ ಅಟ್ಯಾಕ್ ಆಗಿರ್ಬೇಕೇನೋ ಅನಿಸುತ್ತೆ. ಹೋಗಿ ಮೊಬೈಲ್ ತಗೊಂಡು ಫೋನ್ ಮಾಡ್ತೀನಿ, ಬೇಗ ಬರ್ತಾರೆ ನಿಮ್ಮ ಅಣ್ಣಯ್ಯ. ಏನು ಹೇಳ್ತಿದೀಯ? ನನಗೆ ಭಯವಾಗ್ತೈತಲ್ಲ, ನಿಮ್ಮ ಮಾಮಂಗೆ ಹಾರ್ಟ್ ಅಟ್ಯಾಕ್ ಆಗೈತಂತೀಯ? ಅತ್ತೆ ನಾನು ಆಗೈತೆ ಅಂಬ್ಲಿಲ್ಲ, ಆ ಥರ ಯಾಕೋ ಸಿಮ್ಟಮ್ಸ್ ಗೊತ್ತಾಗ್ತಾವ, ಅದಕ್ಕೆ ಬೇಗ ನೀವು ಕೈ ಕಾಲು ಉಜ್ಜಿ ಎದೆ ಒತ್ರಿ ಒಂದು ಸ್ವಲ್ಪ, ಫೋನ್ ಮಾಡಿ ಬರ್ತೀನಿ. ಆ ಬಂಗಾರಿದ ಕಾರ್ ಐತೆ, ಆ ಬಂಗಾರಿದ ಕಾರ್ ಆದ್ರೂ ತಗೊಂಡು ಹಾಸ್ಪಿಟ್ಲಿಗೆ ಅಪ್ಪನ ಕರ್ಕೊಂಡು ಹೋಗೋಣ. ಅಪ್ಪ ಸುಧಾರಿಸ್ಕೊಳಪ್ಪ, ಏನೂ ಆಗಲ್ಲ, ಏನೂ ಆಗಲ್ಲಪ್ಪ, ಹಾಸ್ಪಿಟ್ಲಿಗೆ ಹೋಗೋಣಪ್ಪ, ನಿನ್ಗೇನು ಆಗಲ್ಲ. ಅಯ್ಯೋ ದೇವ್ರೇ, ಇದ್ದಕ್ಕಿದ್ದಂಗೆ ಯಾಕಪ್ಪ ಹಿಂಗಾತು? ಗನ್ವಾಗಿದ್ನಲ್ಲ ಈ ಮನುಷ್ಯನು, ಎಷ್ಟು ಚೆನ್ನಾಗಿ ಮನೆಗೆ ಬಂದ್ಮೇಲೆ ಹಂಗಿದ್ವಿ ಹಂಗೇನೆ, ಏನಾತ ಹೆಂಗ್ ಕತಿಯೋ. ರಪ್ಪನ್ ಬಾರೆ ಗಂಗಾ. ಅತ್ತೆ ಫೋನ್ ಮಾಡಿದ್ದೀನಿ ಅತ್ತೆ, ರವಿ ಬರ್ತಾರೆ. ಪಾರ್ತು ಪಾರ್ತು, ಆಗ ಬಂಗಾರಿ ಮಾಮನ್ ಕರ್ಕೊ ಬಂದೇನಪ್ಪ?
ನಮ್ಮ ನಮ್ಮ ತಾತಗೆ ಹಬ್ಬ ಆಗೈತೆ, ಬೇಗ ಬಾ ಮಾಮ, ಕಾರ್ ತಗೊಂಡು ನಮ್ಮ ಅಮ್ಮ ಹೇಳ್ತು ಅಂತ ಹೇಳದ್ನಮ್ಮ. ಹ್ಞೂ ಸರಿ, ಬೀಗ ತಕೊ ಬರ್ತೀನಿ ಅಂತ ಮಾಮ ಹೋತಮ್ಮ.
ಅವ್ನು ಕಾರ್ ತಗೊಬತ್ತಿದ್ದಂಗೆ ಧರ್ಮಪುರದಾಗ ಕರ್ಕೊಂಡು ಹೋಗೋಣ, ಅವ್ರು ಏನು ಹೇಳ್ತಾರೆ ನೋಡ್ಕೊಂಡು ಮುಂದೆ ನೋಡೋಣ. ಅಷ್ಟೊತ್ತಿಗೆ ರವಿನೂ ಬರ್ತಾರೆ, ಫೋನ್ ಮಾಡಿದ್ದೀನತ್ತೆ. ಸರಿ ಅದಕ್ಕೆ ಬೇಗ ಹೇಳಿ, ಅದಕ್ಕೆ ಬೇಗ ಕರ್ಕೊಂಡು ಹೋಗೋಣ, ಭಯ ಆಗ್ತಿದೆ.
ನನಗೆ ಯಾಕೋ ಭಯ ಆಗ್ತೈತೆ ಕಣ್ರಿ, ಉಸಿರು ತಿರುಗ್ಕೊಂತಿಲ್ಲ. ಅಮ್ಮ, ಅಪ್ಪ, ಎದೆಯಾಗ ಹಂಗೆ ನೋವ್ತೈತೆ, ಉಸಿರಾಡೋಕ್ಕಾಗ್ತಿಲ್ಲ.